Hi hello friends, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಗರ್ಭಧಾರಣೆಯ ಪ್ರಮುಖ ಹತ್ತು ಲಕ್ಷಣಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. pregnancy ಅನ್ನೋದು ಒಂದು ನ್ಯಾಚುರಲ್ ಪ್ರೋಸೆಸ್ ಆಗಿದೆ. ಅದರಲ್ಲಿ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ನಿಮಗೆ ಮಾರ್ನಿಂಗ್ ಸಿಕ್ನೆಸ್ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಸಿಕ್ನೆಸ್ಸು ನಿಮಗೆ ಮಾರ್ನಿಂಗಲ್ಲೇ ಇರಬೇಕು ಅಂತ ಹೇಳಿ ಇಲ್ಲ, ಹೋಲ್ ಡೇಯಲ್ಲೂ ಕೂಡ ಕಾಣಿಸ್ಕೊಳ್ಬೋದು. ಅದರಲ್ಲಿ ಎಕ್ಸ್ಪೆಷಲಿ ನಾಸಿಯಾ ಮತ್ತು ವಾಮಿಟಿಂಗ್ ಕಾಣಿಸ್ಕೊಳ್ಳುತ್ತೆ. ಕೆಲವರಿಗೆ ಕಂಟಿನ್ಯೂಸ್ ಆಗಿ ವಾಮಿಟಿಂಗ್ ಕಾಣಿಸ್ಕೊಂಡ್ರೆ, ಇನ್ನು ಕೆಲವರಿಗೆ ನಾಸಿಯಾ ಜಸ್ಟ್ ವಾಮಿಟ್ ಮಾಡಬೇಕು ಅನ್ನೋ ಥರ ಜಸ್ಟ್ ಫೀಲಿಂಗ್ ಆಗುತ್ತೆ, ಬಟ್ ಅವರಿಗೆ ವಾಮಿಟ್ ಆಗೋದಿಲ್ಲ. ಮತ್ತು ನಿಮಗೆ ಈ ರೀತಿ ಜಾಸ್ತಿಯಾಗಿ ವಾಮಿಟಿಂಗು ಅಥವಾ ನಾಸಿಯಾ ಕಾಣಿಸ್ಕೊಂಡ್ರೆ ನೀವು ಡಾಕ್ಟ್ರನ್ನ ಕಾಣಬೇಕಾಗತ್ತೆ. ನೆಕ್ಸ್ಟ್ ಇನ್ಯಾವ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದರೆ, ವಿಪರೀತ ತಲೆನೋವು, ಹೆಡ್ಡೇಕ್ ಕಾಣಿಸ್ಕೊಳ್ಳುತ್ತೆ. ಇದರ ಜೊತೆಗೆ ಇನ್ನು ಕೆಲವರಿಗೆ ತಲೆ ಸುತ್ತು ಕೂಡ ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಒನ್ ಇಂಪ್ಲಾಂಟೇಷನ್ ಕ್ರ್ಯಾಂಪ್ಸ್ ಅಂತ ಹೇಳ್ತೀವಿ. ಇದರ ಜೊತೆಗೆ ಇಂಪ್ಲಾಂಟೇಷನ್ ಬ್ಲೀಡಿಂಗು ಕಾಣಿಸ್ಕೊಳ್ಳುತ್ತೆ. ಇವಾಗ ಇಂಪ್ಲಾಂಟೇಷನ್ ಕ್ರ್ಯಾಂಪ್ಸ್ ಅಂತ ಹೇಳಿದರೆ, ನಿಮ್ಮ ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ಸೆಳೆತದ ರೀತಿಯಲ್ಲಿ ಅಥವಾ ಚುಚ್ಚಿದ ರೀತಿಯಲ್ಲಿ ಅನುಭವ ಆಗುತ್ತೆ. ಇದು ಯಾಕಾಗುತ್ತೆ ಅಂತ ಹೇಳಿದರೆ, ಯಾವಾಗ ಫೆಲೋಪಿಯನ್ ಟ್ಯೂಬಲ್ಲಿ ಫಲೀಕರಣವಾದ ಭ್ರೂಣ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳ ಪದರಕ್ಕೆ ಅಂಟ್ಕೊಳ್ಳುತ್ತೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿರುವ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ಬ್ಲೀಡಿಂಗು ಕಾಣಿಸ್ಕೊಳ್ಬೋದು ಮತ್ತು ನಿಮಗೆ ಲೈಟಾಗಿ ಹೊಟ್ಟೆ ನೋವು ಕೂಡ ಕಾಣಿಸ್ಕೊಳ್ಬೋದು. ಈ ಒಂದು ಸಂದರ್ಭದಲ್ಲಿ ಕಾಣಿಸ್ಕೊಳ್ಳುವ ಬ್ಲೀಡಿಂಗನ್ನು ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಈ ಒಂದು ಬ್ಲೀಡಿಂಗು ಲೈಟ್ ಪಿಂಕ್ ಅಥವಾ ಬ್ರೌನ್ ಕಲರ್ಲಿರುತ್ತೆ. ಜಾಸ್ತಿ ಇದು ಫ್ಲೋ ಆಗೋದಿಲ್ಲ, ಜಸ್ಟ್ ಸ್ಪಾಟಿಂಗ್ ಥರ ಒನ್ ಆರ್ ಟೂ ಡ್ರಾಪ್ಸ್ ಇರುತ್ತೆ. ಮತ್ತು ಒಂದರಿಂದ ಎರಡು ದಿನ ಅದು ಫ್ಲೋ ಆಗಿ ಸ್ಟಾಪ್ ಆಗುತ್ತೆ. ಇನ್ನೊಂದು ಮೇಯ್ನ್ ಮತ್ತು ಕಾಮನ್ ಲಕ್ಷಣ ಯಾವುದು ಅಂತ ಹೇಳಿದರೆ ಮೂಡ್ ಸ್ವಿಂಗ್ಸು. ಕೆಲವರಿಗೆ ಏನಾಗುತ್ತೆ, ಹಾರ್ಮೋನ್ ಚೇಂಜಸ್ಸಿಂದ ಅವರಲ್ಲಿ ಮೂಡ್ ಸ್ವಿಂಗ್ಸ್ ಕಾಣಿಸ್ಕೊಳ್ಳುತ್ತೆ. ಅಂಥ ಸಂದರ್ಭದಲ್ಲಿ ಅವರು ಒನ್ ಟೈಮಲ್ಲಿ ತುಂಬ ಬೇಜಾರಾಗಿದ್ದರೆ, ಇನ್ನೊಂದು ಟೈಮಲ್ಲಿ ತುಂಬ ಹ್ಯಾಪಿಯಾಗಿರ್ತಾರೆ. ಇನ್ನೊಂದು ಲಕ್ಷಣ ಫ್ರೀಕ್ವೆಂಟ್ ಯೂರಿನೇಷನ್, ಅಂದರೆ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ ಕೆಲವರಿಗೆ. ಇದು ಒಂದು ಕಾಮನ್ ಲಕ್ಷಣ ಆಗಿರುತ್ತೆ. ಒಂದು ವೇಳೆ ನೀವು ಪ್ರೆಗ್ನೆಂಟ್ ಆದರೆ ಈ ಒಂದು ಲಕ್ಷಣ ಕಾಣಿಸುವ ಸಾಧ್ಯತೆ ಇರುತ್ತೆ. ನೆಕ್ಸ್ಟು ಇನ್ನೊಂದು ಯಾವ ಲಕ್ಷಣ ಅಂತ ಹೇಳಿದರೆ, ನಿಮ್ಮ ಬಾಡಿ ಟೆಂಪ್ರೇಚರ್ ರೈಸ್ ಆಗುತ್ತೆ ಈ ಒಂದು ಸಂದರ್ಭದಲ್ಲಿ.
ಒಂದು ರೀತಿ ನಿಮಗೆ ಮೈ ಬಿಸಿ ಬಿಸಿ ಆಗುವಂಥ ಅನುಭವ ಕೂಡ ಆಗತ್ತೆ. ನೆಕ್ಸ್ಟು ಇನ್ನೊಂದು ಯಾವ ಲಕ್ಷಣ ಅಂತ ಹೇಳಿದರೆ ಬ್ಲೋಟಿಂಗ್. ಅಂದರೆ ನಿಮ್ಮ ಹೊಟ್ಟೆಯಲ್ಲಿ ಒಂದು ರೀತಿ ಗ್ಯಾಸ್ ತುಂಬಿದ ಅನುಭವ ಆಗುತ್ತೆ ಅಥವಾ ಹೊಟ್ಟೆ ಉಬ್ಬರಿಸಿದ ರೀತಿ ನಿಮಗೆ ಫೀಲ್ ಆಗುತ್ತೆ. ನೆಕ್ಸ್ಟ್ ಒನ್ನು ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ. ಇದು ಒಂದು ಮೇನ್ ಸಿಂಪ್ಟಮ್ಸ್ ಮತ್ತು ಕಾಮನ್ ಸಿಂಪ್ಟಮ್ಸ್ ಆಗುತ್ತೆ. ಈ ಒಂದು ವೈಟ್ ಡಿಸ್ಚಾರ್ಜು ನೋಡಲಿಕ್ಕೆ ತಿಕ್ಕಾಗಿ ಮತ್ತು ಮಿಲ್ಕಿ ವೈಟ್ ಥರ ಕಾಣಿಸ್ಕೊಳ್ಳುತ್ತೆ. ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಅನೇಕ ಹಂತಗಳಲ್ಲೂ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ. ಯಾವಾಗ ನಿಮಗೆ pregnancy ಕನ್ಫರ್ಮ್ ಆಗುತ್ತೆ, ಈ ಒಂದು ಸಂದರ್ಭದಲ್ಲೂ ಕೂಡ early pregnancy sign ಆಗಿನೂ ಈ ಒಂದು ಸಿಂಪ್ಟಮ್ಸು ಕಾಣಿಸ್ಕೊಳ್ಳುತ್ತೆ. ಇನ್ನೊಂದು ಸಿಂಪ್ಟಮ್ಸು ಒಂದು ರೀತಿ ನಿಮಗೆ ಹುಳಿ ತೇಗು ಅಥವಾ ಬರ್ನಿಂಗ್ ಸೆನ್ಸೇಷನ್ ಕೂಡ ಕಾಣಿಸ್ಕೊಳ್ಳುತ್ತೆ. ಯಾಕಂತ ಹೇಳಿದರೆ ನೀವು ಸೇವಿಸಿದ ಆಹಾರ ಈ ಒಂದು ಸಂದರ್ಭದಲ್ಲಿ ಸರಿಯಾಗಿ ಜೀರ್ಣ ಆಗದಿದ್ದಾಗ ಈ ಒಂದು ಲಕ್ಷಣ ನಿಮಗೆ ಕಾಣಿಸ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಯಾವಾಗಲೂ ನಿದ್ದೆ ಮಾಡಬೇಕು ಅಂತ ಅನಿಸುತ್ತೆ, ಯಾವುದೇ ರೀತಿಯ ಕೆಲಸ ಮಾಡಲಿಕ್ಕೆ ಅವರಿಗೆ ಆಸಕ್ತಿನೇ ಇರೋದಿಲ್ಲ, ತುಂಬ ಸುಸ್ತು ಆಯಾಸ ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ನಿದ್ದೆನೇ ಬರೋದಿಲ್ಲ, ಎಷ್ಟೇ ಇದು ಮಾಡಿದ್ರೂ ಕೂಡ ಅವರಿಗೆ ನಿದ್ದೆ ಬರೋದಿಲ್ಲ. ಈ ರೀತಿಯೂ ಚೇಂಜಸ್ ಆಗಲಿಕ್ಕೆ ಸಾಧ್ಯತೆ ಇರುತ್ತೆ. ನೆಕ್ಸ್ಟು ಇನ್ನೊಂದು ಮೇಯ್ನ್ ಲಕ್ಷಣ ಯಾವುದಂತ ಹೇಳಿದರೆ ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಒಂದು ರೀತಿಯಲ್ಲಿ ಬ್ರೆಸ್ಟಲ್ಲಿ ಪೇನ್ ಕಾಣಿಸ್ಕೊಳ್ಳುತ್ತೆ, ಹೆವಿನೆಸ್ ಕಾಣಿಸ್ಕೊಳ್ಳುತ್ತೆ, ಅಥವಾ ಒಂದು ರೀತಿ ಚುಚ್ಚಿದ ರೀತಿಯ ಅನುಭವ ಕೂಡ ಕಾಣಿಸ್ಕೊಳ್ಳುತ್ತೆ. ಮತ್ತು ಏನು ಕಾಣಿಸ್ಕೊಳ್ಳುತ್ತೆ, ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ನಿಪ್ಪಲಿನ ಸುತ್ತಲೂ ಇರುವ ಏರಿಯೋಲದ ಕಲ್ಲರು ತುಂಬ ಡಾರ್ಕಾಗಿ ಕಾಣಿಸ್ಕೊಳ್ಳುತ್ತೆ. ಮತ್ತು ನಿಮಗೆ ಅಲ್ಲಿ ಸಣ್ಣ ಸಣ್ಣ ಪಿಂಪಲ್ಸ್ ಕೂಡ ಕೂಡ ಕಾಣಿಸ್ಕೊಳ್ಳುತ್ತೆ. ಈ ರೀತಿ ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಳಿಕ್ಕೆ ಏನು ಕಾರಣ ಅಂತ ಹೇಳೋದಾದರೆ, ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗುವಿಗೆ ಬೇಕಾದ ಹಾಲಿನ ಉತ್ಪಾದನೆಗೆ ಈಗಾಗಲೇ ಅಲ್ಲಿರುವ ಮಿಲ್ಕ್ ಡಕ್ಟ್ಸ್ ಆಗಲಿ ಅಥವಾ ಮಿಲ್ಕ್ ಗ್ಲ್ಯಾಂಡ್ ಆಗಲಿ ತಯಾರಿ ಮಾಡ್ಕೊಳ್ತವೆ. ಸೊ ಹಾಗಾಗಿ ಈ ರೀತಿ ಡೆವಲಪ್ಮೆಂಟ್ ಆಗೋದ್ರಿಂದ ನಿಮ್ಮ ಬ್ರೆಸ್ಟ್ಗಳಲ್ಲಿ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟು ನಿಮಗೆ ಪೀರಿಯಡ್ ಕೂಡ ಮಿಸ್ ಆಗ್ಬೋದು. ನಾನು ಇವತ್ತು ಹೇಳಿದ ಎಲ್ಲ ಲಕ್ಷಣಗಳು ನಿಮಗೆ ಕೆಲವರಿಗೆ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೂ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ಪೀರಿಯಡ್ ಮಿಸ್ ಆದ ನಂತರದ ದಿನಗಳಲ್ಲೂ ಕಾಣಿಸ್ಕೊಳ್ಬೋದು. ಯಾರಿಗೆ ರೆಗ್ಯುಲರ್ ಪೀರಿಯಡ್ ಇದೆ ಅಂಥವರಿಗೆ ಸಾಮಾನ್ಯವಾಗಿ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೇ ಕಾಣಿಸ್ಕೊಳ್ಳುತ್ತೆ. ಒಂದು ವೇಳೆ ಇರೆಗ್ಯುಲರ್ ಪೀರಿಯಡ್ ಇದ್ದವರಿಗೆ ಒಂದು ಸ್ವಲ್ಪ ಟೈಮ್ ಬಿಟ್ಟು ಕಾಣಿಸ್ಕೊಳ್ಳುತ್ತೆ. ಪೀರಿಯಡ್ ಮಿಸ್ ಆದ ನಂತರನೂ ಕೂಡ ಕಾಣಿಸ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಇವೆಲ್ಲ ಲಕ್ಷಣಗಳು ಕಂಡು ಬಂದ್ರೂ ಕೂಡ ನೀವು ಪೀರಿಯಡ್ ಮಿಸ್ ಆಗೋ ತನಕ ವೆಯ್ಟ್ ಮಾಡಬೇಕು. ಪೀರಿಯಡ್ ಮಿಸ್ ಆದ ನಂತರ ನೀವು ಒಂದು ಯೂರಿನ್ ಟೆಸ್ಟು, ಹೋಮ್ pregnancy ಟೆಸ್ಟನ್ನು ಮಾಡಬೇಕಾಗತ್ತೆ. ಒಂದು ವೇಳೆ ಪಾಸಿಟಿವ್ ಬಂದ್ರೂ ನೀವು ಡಾಕ್ಟ್ರ್ ಹತ್ರ ಹೋಗಬೇಕು. ನಿಮಗೆ ಲಕ್ಷಣಗಳಿದ್ದು ನಿಮಗೆ ಪಾಸಿಟಿವ್ ಬಂದಿಲ್ಲ ಅಂತ ಹೇಳಿದ್ರೂ ಕೂಡ ನೀವು ಡಾಕ್ಟ್ರ್ ಹತ್ರ ಹೋಗಿ ಕನ್ಫರ್ಮ್ ಮಾಡಿದ ನಂತರನೇ ನೀವು ಒಂದು ಡಿಸಿಷನ್ಗೆ ಬರಬೇಕಾಗತ್ತೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಯಾವುದೇ ರೀತಿಯ ಲಕ್ಷಣ ಅವರಿಗೆ ಕಾಣಿಸ್ಕೊಳ್ಳೋದಿಲ್ಲ, ಜಸ್ಟ್ ಪೀರಿಯಡ್ ಮಿಸ್ ಆಗುತ್ತೆ. ಅಂಥವರು ಕೂಡ ಹೋಮ್ pregnancy ಟೆಸ್ಟ್ ಮಾಡಬೇಕು. ಒಂದು ವೇಳೆ ನಿಮಗೆ ಯೂರಿನ್ pregnancy ಟೆಸ್ಟ್ ನೆಗೆಟಿವ್ ಬಂದರೆ ಡಾಕ್ಟ್ರನ್ನ ನೀವು ಕನ್ಸಲ್ಟ್ ಮಾಡಬೇಕಾಗತ್ತೆ. ಮೇ ಬಿ ಅವ್ರಿನ್ ಅವ್ರು ನಿಮಗೆ ಬೀಟಾ ಹೆಚ್ ಜಿ ಎಂಬ ಬ್ಲಡ್ ಟೆಸ್ಟ್ ಮಾಡಲಿಕ್ಕೆ ಹೇಳ್ಬೋದು. ಈ ಒಂದು ಬ್ಲಡ್ ಟೆಸ್ಟಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗತ್ತೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ಲ ಅಂತೇಳಿ. ಸೊ ಹಾಗಾಗಿ ನಿಮಗೆ ಸಿಮ್ಟಮ್ ಕಾಣಿಸ್ಕೊಳ್ತು ಅಥವಾ ಸಿಮ್ಟಮ್ಸ್ ಕಾಣಿಸ್ಕೊಂಡಿಲ್ಲ ಅಂದ್ರೂ ಕೂಡ ಅರ್ಜೆಂಟ್ ಅರ್ಜೆಂಟಾಗಿ ನೀವೇ ಮನೆಯಲ್ಲಿ ಟೆಸ್ಟ್ ಮಾಡಿಕೊಂಡು ನಿಮ್ಮಷ್ಟಕ್ಕೆ ನೀವು ಯಾವುದೇ ರೀತಿಯ ಡಿಸಿಷನ್ನು ತಗೊಳ್ಳೋಕ್ಕೆ ಹೋಗಬೇಡಿ. ಸಾಮಾನ್ಯವಾಗಿ ಕೆಲವರಿಗೆ ಹೋಮ್ pregnancy ಟೆಸ್ಟು ನೆಗೆಟಿವ್ ಕಾಣಿಸ್ಲಿಕ್ಕೆ ಕಾರಣ ಏನಂತ ಹೇಳಿದರೆ, ಬೀಟಾ ಹೆಚ್ ಜಿ ಎಂಬ ಹಾರ್ಮೋನು ಫಸ್ಟು ಬ್ಲಡ್ಡಲ್ಲಿ ಕಾಣಿಸ್ಕೊಂಡು ನಂತರ ಅದು ಯೂರಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಯಾವಾಗ ನೀವು ಯೂರಿನ್ pregnancy ಟೆಸ್ಟನ್ನು ನೀವು ಮನೇಲಿ ಮಾಡಿದಾಗ ನೆಗೆಟಿವ್ ತೋರಿಸುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವು ಡಾಕ್ಟ್ರ್ ಹತ್ರ ಹೋಗಿ ಅವ್ರು ಒಂದು ವೇಳೆ ನಿಮಗೆ ಅಡ್ವೈಸ್ ಮಾಡಿದರೆ ಬ್ಲಡ್ ಟೆಸ್ಟ್ ಮಾಡಲಿಕ್ಕೆ, ಬೀಟಾ ಹೆಚ್ ಜಿ ಎಂಬ ಬ್ಲಡ್ ಟೆಸ್ಟ್ ಮಾಡಲಿಕ್ಕೆ, ಆ ಒಂದು ಟೆಸ್ಟಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ಲ ಅಂತ ಹೇಳಿ. ಸೊ ಹಾಗಾಗಿ ಓನ್ಲಿ ಸಿಮ್ಟಮ್ಸ್ಗಳ ಆಧಾರದ ಮೇಲೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಥವಾ ಪ್ರೆಗ್ನೆಂಟ್ ಇಲ್ಲ ಅಂತ ಹೇಳಿ. ಸೊ ಹಾಗಾಗಿ ಒಂದು ವೇಳೆ ನೀವು ಯೂರಿನ್ ಟೆಸ್ಟ್ ಮಾಡಿ ನೋಡಬೇಕು, ಇಲ್ಲ ಅಂತ ಹೇಳಿದರೆ ಡಾಕ್ಟ್ರ್ ಹತ್ರ ನೀವು ಬ್ಲಡ್ ಟೆಸ್ಟ್ ಮಾಡಿ ನೋಡಿ ನಂತರವೇ ನೀವು ಕನ್ಫರ್ಮ್ ಮಾಡ್ಕೋಬೇಕು ಪ್ರೆಗ್ನೆಂಟ್ ಇದ್ದೀರಾ ಇಲ್ಲ ಅಂತ ಹೇಳಿ. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you so much friends.